ನಿಮಗೆ ಗೊತ್ತಾ, ಗ್ರಾಮದಲ್ಲಿರಲಿ ಅಥವಾ ನಗರದಲ್ಲಿರಲಿ, ಮಟನ್ ಎಂದರೆ ಯಾವತ್ತೂ ಡಿಮಾಂಡ್ ಕಡಿಮೆ ಆಗಲ್ಲ. ಆದರೆ ದೊಡ್ಡ ಅಂಗಡಿ ಬೇಡ, ಲಕ್ಷಾಂತರ ಬಂಡವಾಳವೂ ಬೇಡ. ಮನೆಯಲ್ಲೇ ಮಟನ್ ಶಾಪ್ ಓಪನ್ ಮಾಡಿ ಪ್ರತಿದಿನ ಸಾವಿರಾರು ರೂಪಾಯಿ ಲಾಭ ಪಡೆಯಬಹುದು. ಈ ವಿಡಿಯೋ ಕೊನೆವರೆಗೂ ನೋಡಿ, ಪೂರ್ಣ ಬಿಸ್ನೆಸ್ ಪ್ಲಾನ್ ನಿಮಗೆ ಸಿಗುತ್ತೆ. ಮಟನ್ ಬಿಸ್ನೆಸ್ ಏಕೆ ಲಾಭ? ಫ್ರೆಶ್ ಮಟನ್ ಡಿಮಾಂಡ್, ಮದುವೆ, ಹಬ್ಬ, ವೀಕೆಂಡ್ ಸೇಲ್ ಜಾಸ್ತಿ. ಕ್ಯಾಶ್ ಬಿಸ್ನೆಸ್, ಸ್ಟಾಕ್ ಉಳಿಯೋದಿಲ್ಲ. ಇವತ್ತಿನ ದಿನಗಳಲ್ಲಿ ಒಳ್ಳೆ ಮಟನ್ ಸಿಗೋದಿಲ್ಲ ಅನ್ನೋದೇ ಗ್ರಾಹಕರ ದೊಡ್ಡ ಸಮಸ್ಯೆ. ನೀವು ಫ್ರೆಶ್ ಅಂಡ್ ಕ್ಲೀನ್ ಕೊಟ್ರೆ ಗ್ರಾಹಕರು ತಾವೇ ಬರುತ್ತಾರೆ. ಮನೆಯಲ್ಲೇ ಮಟನ್ ಶಾಪ್ ಹೇಗೆ? ಮನೆಯ ಮುಂದೆ ಅಥವಾ ಸೈಡ್ ರೂಮ್, 10 ಬೈ 10 ಅಡಿ ಜಾಗ ಸಾಕು. ಒಳ್ಳೆ ನೀರು ಅಂಡ್ ಡ್ರೈನೇಜ್ ವ್ಯವಸ್ಥೆ, ಕ್ಲೀನ್ ನೆಲ ಅಂಡ್ ಟೈಲ್ಸ್ ಇದ್ರೆ ಉತ್ತಮ. ಗ್ರಾಮದಲ್ಲಿದ್ದರೆ ಪಂಚಾಯತ್ ಅನುಮತಿ ಸಾಕು. ನಗರದಲ್ಲಿದ್ದರೆ ಮುನ್ಸಿಪಾಲ್ಟಿ ನಿಯಮ ತಿಳಿದುಕೊಳ್ಳಿ. ಲೈಸೆನ್ಸ್ ಅಂಡ್ ಅನುಮತಿ. ಮನೆಯಲ್ಲೇ ಮಟನ್ ಶಾಪ್ ಮಾಡಲು ಪಂಚಾಯತ್ ಅಥವಾ ನಗರಸಭೆ ಅನುಮತಿ, FSSAI ನೋಂದಣಿ, ವೆಟರ್ನರಿ ಡಾಕ್ಟರ್ ಪ್ರಮಾಣಪತ್ರ, ಆರೋಗ್ಯ ಇಲಾಖೆಯ ಪರಿಶೀಲನೆ. ಲೈಸೆನ್ಸ್ ಇಲ್ಲದೆ ಮಾಡಬೇಡಿ, ಇಲ್ಲದಿದ್ರೆ ಫೈನ್ ಬರುತ್ತೆ. ಮಟನ್ ಖರೀದಿ ಹೇಗೆ? ನಂಬಿಗಸ್ತ ಕುರಿ ಅಥವಾ ಮೇಕೆ ವ್ಯಾಪಾರಿ, ಆರೋಗ್ಯವಂತ ಪ್ರಾಣಿ ಮಾತ್ರ. ಒಂದು ಕುರಿ is equal to 15ರಿಂದ 18 KG mutton. ಬೆಳಿಗ್ಗೆ ಮಾರ್ಕೆಟ್ನಲ್ಲಿ ಖರೀದಿ. Fresh mutton is equal to fix ಗ್ರಾಹಕರು. ವೆಚ್ಚ ಅಂಡ್ ಲಾಭ, ರಿಯಲ್ ಕ್ಯಾಲ್ಕುಲೇಷನ್. ಆರಂಭಿಕ ವೆಚ್ಚ: ಕಟಿಂಗ್ ಟೇಬಲ್ ₹5,000, ತೂಕ ಯಂತ್ರ ₹2,000, ಚಾಕು ₹3,000, ಲೈಸೆನ್ಸ್ ₹2,000. ಒಟ್ಟು 12,000ದಿಂದ ₹15,000. ದಿನದ ಲಾಭ: ಒಂದು ಕುರಿ ಖರೀದಿ ₹8,000, ಮಟನ್ ಮಾರಾಟ ₹11,000. ದಿನದ ಲಾಭ ₹3,000. ತಿಂಗಳಿಗೆ ₹90,000 ಲಾಭ. ಗ್ರಾಹಕರು ಹೆಚ್ಚಾಗಲು ಟಿಪ್ಸ್: ಸ್ವಚ್ಛತೆ ಮೇಲುಗೈ, ತೂಕದಲ್ಲಿ ಮೋಸ ಬೇಡ, ಮಹಿಳೆಯರಿಗೆ ಕ್ಲೀನ್ ಕಟ್, ವಾಟ್ಸಾಪ್ ಆರ್ಡರ್ ಸೌಲಭ್ಯ, ಹೋಮ್ ಡೆಲಿವರಿ ಸಣ್ಣ ಏರಿಯಾ. ಮಾತು ಒಳ್ಳೆಯದಾಗಿದ್ದರೆ ಗ್ರಾಹಕರು ತಮ್ಮ ಸ್ನೇಹಿತರನ್ನೂ ಕರೆತರುತ್ತಾರೆ. ನೀವು ಉದ್ಯೋಗ ಇಲ್ಲದೇ ಇದ್ದೀರಾ ಅಥವಾ ಸೈಡ್ ಇನ್ಕಮ್ ಬೇಕಾ? ಮನೆಯಲ್ಲೇ ಮಟನ್ ಶಾಪ್ ಒಂದು ಸೂಪರ್ ಲಾಭದ ಬಿಸ್ನೆಸ್. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಚಿಕನ್ ಶಾಪ್ ಬಿಸ್ನೆಸ್ ಪ್ಲಾನ್ ನೋಡೋಣ.